ಮಾನ್ಯ ಅಧ್ಯಕ್ಷರೇ, ನಿಮಗೂ ಗೊತ್ತಿರುವಂತೆ ನಮ್ಮ ಎರಡು ಜಿಲ್ಲೆಗಳಲ್ಲಿ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಕುಮ್ಕಿ ಜಮೀನಿಗೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳು ಇನ್ನೂ ನಿವಾರಣೆ ಆಗದಿರುವಂತದ್ದು ನಿಮ್ ಗಮನದಲ್ಲಿದೆ. ಕೊಡಗು ಮತ್ತು ಉತ್ತರ ಕನ್ನಡದಲ್ಲಿ ಅದನ್ನು ಬೇರೆ ಬೇರೆ ಭಾಷೆಗಳಲ್ಲಿ ಅದನ್ನು ಕರೀತಾರೆ. ಈಗಾಗಲೇ ಸ್ವಾಧೀನದಲ್ಲಿರುವಂತ ಕುಮ್ಕಿ ಜಮೀನುಗಳನ್ನ ಫಿಫ್ಟಿ ತ್ರೀ ಮತ್ತು ಫಿಫ್ಟಿ ಸೆವೆನ್ಗಳಲ್ಲಿ ಮತ್ತು ನೈಂಟಿ ಫೋರ್ ಸಿ ನಲ್ಲಿ ಮಂಜೂರಾತಿಯನ್ನ ಗೊಳಿಸಬೇಕು ಅಂತೇಳಿ ಹಲವು ಬಾರಿ ಸದನದಲ್ಲಿ ಪ್ರಸ್ತಾಪ ಆಗಿತ್ತು. ಕಂದಾಯ ಇಲಾಖೆಯ ಮಟ್ಟದಲ್ಲೂ ಕೂಡ ಚರ್ಚೆ ಆಗಿತ್ತು. ಮಾನ್ಯ ಸಚಿವರು ಇವತ್ತಿನ ಆನ್ಸರ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ, ಕುಮ್ಕಿ ಜಮೀನುಗಳನ್ನ ಮಂಜೂರು ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅನ್ನುವಂತ ಮಾತನ್ನು ಅವ್ರು ಹೇಳಿದ್ದಾರೆ. ಇದ್ರ ಜೊತೆಗೆ ನಾನು ಸದನದ ಗಮನಕ್ಕೆ ಮತ್ತು ನಿಮ್ಮ ಗಮನಕ್ಕೆ ತರುವಂತದ್ದು, ಮಾರ್ಚ್ ಹನ್ನೆರಡನೇ ತಾರೀಕು ಕಂದಾಯ ಇಲಾಖೆ ಒಂದು ಸುತ್ತೋಲನೆಯನ್ನು ಹೊರಡಿಸಿದೆ. ಅದರ ಪ್ರಕಾರ ಕುಮ್ಕಿ ಜಮೀನುಗಳನ್ನ ಲೀಸಿಗೆ ಕೊಡಬಹುದು ಅಂತೇಳಿ ಅವರು ಈಗಾಗಲೇ ತೀರ್ಮಾನಗಳನ್ನು ಮಾಡಿದ್ದಾರೆ. ನಾನು ಮಾನ್ಯ ಕಂದಾಯ ಸಚಿವರು ವಿನಂತಿ ಮಾಡ್ತೇನೆ, ಈ ತರ ಲೀಸ್ಗಳನ್ನ ಕೊಡಬೇಕು ಅಂತ ನಿಮ್ಮ ಸುತ್ತೋಲೆಯಲ್ಲಿ ಏನ್ ಹೇಳಿದಿರಿ, ಇದ್ರ ಬಗ್ಗೆ ಒಂದ್ಸರಿ ಸದನದ ಮಾಹಿತಿಗೂ ತಿಳಿಸಬೇಕು. ಮತ್ತು ತೊಂಬತ್ನಾಲ್ಕು ಸಿ ಪ್ರ ಸಿ ಅನ್ವಯ ಯಾರು ಸರ್ಕಾರಿ ಜಾಗಗಳಲ್ಲಿ ಕುಮ್ಕಿಗಳಲ್ಲಿ ಮನೆ ಕಟ್ಟಿಕೊಳ್ತಿದ್ದಾರೆ ಅದು ಐದು ಸೆನ್ಸ್ ಹತ್ತು ಸೆನ್ಸ್ಗಳಿಗೆ ಅವರಿಗೆ ಮಂಜೂರಾತಿಯನ್ನ ಕೊಡ್ಲಿಕ್ಕೆ ಏನಾದ್ರು ಒಂದು ವಿಶೇಷವಾಗಿ ಇದಕ್ಕೆ ಗಮನವನ್ನು ಹರಿಸಲಿಕ್ಕೆ ಸರ್ಕಾರ ಏನ್ ಕ್ರಮ ಕೈಗೊಂಡಿದೆ ಅಂತೇಳಿ ನಾನು ಮಾನ್ಯ ಕಂದಾಯ ಸಚಿವರ ಹತ್ರ ಕೇಳ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಆ, ಒಂದು ವಿಷಯ ಸ್ವಲ್ಪ ಕಹಿ ಆದರೂ ಕೂಡ ನಾವು ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. ಯಾಕಂದ್ರೆ ನೋಡ್ತೇನೆ, ಮಾಡ್ತೇನೆ, ಪರಿಶೀಲನೆ ಮಾಡ್ತೇನೆ ಅಂತ ಹೇಳಿ ಸುಮ್ಮನೆ ಜನಗಳನ್ನ ನಾವು ತಪ್ಪು ನಿರೀಕ್ಷೆಗಳು ಕೊಡೋದಕ್ಕಿಂತ ಆ, ಸ್ಪಷ್ಟವಾಗಿ ಕೆಲವು ಸಂದರ್ಭದಲ್ಲಿ ಕಹಿ ಆದರೂ ಕೂಡ ಹೇಳುವಂತಹದ್ದು ಜನಹಿತದಲ್ಲಿದೆ ಅಂತ ನಾನು ಭಾವಿಸಿದ್ದೇನೆ. ಕುಮ್ಕಿಯನ್ನ ಮಂಜೂರಿ ಮಾಡಲಿಕ್ಕೆ ಬರೋದಿಲ್ಲ ಅನ್ನುವಂತಹದ್ರ ಬಗ್ಗೆ ಸಾಕಷ್ಟು ಸ್ಪಷ್ಟತೆ ಇದೆ. ಅದು ಹೋದ ಸರ್ಕಾರದಲ್ಲಿ ಅಂದ್ರೆ ಬಿಜೆಪಿ ಆಡಳಿತದಲ್ಲಿದ್ದಾಗಲೂ ಸಹ ಇದೇ ವಿಷಯಕ್ಕೆ ಒಂದು ಸಂಪುಟದ ಉಪಸಮಿತಿಯನ್ನು ಕೂಡ ರಚನೆ ಮಾಡಿದ್ರು. ಅವರು ಇದನ್ನ ಮಂಜೂರು ಮಾಡಬೇಕು ಅನ್ನೋ ಕಾರಣಕ್ಕೆ ಸಂಪುಟದ ಉಪಸಮಿತಿಯನ್ನ ಮಾಡಿದ್ರು. ಅಲ್ಲಿ ಚರ್ಚೆ ಮಾಡಿ ಅವರು ಕೂಡ ಮಂಜೂರು ಮಾಡಬೇಕು ಅನ್ನೋ ವಿಷಯವನ್ನ ಕೈ ಬಿಟ್ಟಿದ್ದಾರೆ. ಯಾಕೆಂದ್ರೆ ಮಂಜೂರು ಮಾಡಲಿಕ್ಕೆ ಬರೋದಿಲ್ಲ. ಇದರಲ್ಲಿ ಈ ಕುಮ್ಕಿಯನ್ನ ಉಪಯೋಗ ಮಾಡಿಕೊಳ್ಳಿಕ್ಕೆ ಜನಗಳಿಗೆ ನಾವು ಹಕ್ಕನ್ನ ಕೊಟ್ಟಿದ್ದೇವೆ, ಪ್ರಿವಿಲೇಜ್. ಇದು ಪ್ರಿವಿಲೇಜ್ ಅಲ್ಲಿ ಬರುತ್ತೆ ಇವೆಲ್ಲವೂ ಕೂಡ. ರೂಲ್ ಸೆವೆಂಟಿ ನೈನ್ ಅಲ್ಲಿ ನಮ್ದು ಕೆ ಎಲ್ ಆರ್ ಆಕ್ಟ್ ಅಲ್ಲಿ ಪ್ರಿವಿಲೇಜಸ್ ಬಗ್ಗೆ ಉಲ್ಲೇಖ ಇದೆ. ಮೂಲ ಇದನ್ನ ಕೊಟ್ಟಿದ್ದೇನಂದ್ರೆ ಜಮೀನಿಗೆ ಹೊಂದಿಕೊಂಡಿರ್ತಕ್ಕಂಥ ಕಾಡಿನಲ್ಲಿ ಅಲ್ಲಿ ಬರುವಂತ ಕಾಡಿನ ಉಪ ಉತ್ಪನ್ನಗಳು, ಬಿದ್ದೋಗಿರ್ತಕ್ಕಂತಹ ಸೌದೆ ಅಥವಾ ಕಾಡಿನಲ್ಲಿ ಇರ್ತಕ್ಕಂಥ ಬೇರೆ ಉಪ ಉತ್ಪನ್ನ, ಸರಗು, ಹೌದು ನಮ್ ಹೌದು ಸರಗು ಅಂತೇವೆ, ಹಾಗೂ ಇತರೆ ಸಣ್ಣ ಪುಟ್ಟ ಉಪ ಉತ್ಪನ್ನಗಳು, ಮೈನರ್ ಫಾರೆಸ್ಟ್ ಪ್ರಾಡಕ್ಟ್ಸ್ ಅಂಥವುಗಳನ್ನ ಬಳಕೆ ಮಾಡಲಿಕ್ಕೆ ಇದನ್ನ ಹಕ್ಕು, ಪ್ರಿವಿಲೇಜ್ ಅನ್ನ ಕೊಟ್ಟಿದ್ದಂತಹದ್ದು ಅನ್ನುವಂತಹದ್ದು ಕಾನೂನಿನಲ್ಲಿ ಸ್ಪಷ್ಟವಾಗಿದೆ. ಆದ್ರೆ ಆ ಜಾಗಗಳನ್ನ ಮಂಜೂರು ಮಾಡಲಿಕ್ಕೆ ಬರೋದಿಲ್ಲ ಅನ್ನುವಂತಹದ್ದು ಕೂಡ ಬಹುತೇಕ ಸ್ಪಷ್ಟ ಇದೆ. ಸೊ ಹಾಗಾಗಿ ಇದನ್ನೆಲ್ಲ ನಾವು ಪರಿಶೀಲನೆ ಮಾಡಿ ಕನಿಷ್ಠ ಇದನ್ನ ಲೀಸ್ ಕೊಡ್ಲಿಕ್ಕೆ ಸಾಧ್ಯನಾ ಅನ್ನೋದನ್ನ ಪರಿಶೀಲನೆಯನ್ನ ನಾವು ಮಾಡ್ತಾ ಇದ್ದೇವೆ ಅಧ್ಯಕ್ಷರೇ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅದನ್ನ ಹೋದ ಸರ್ಕಾರದಲ್ಲೂ ಕೂಡ ಈ ಆಯಾಮದಲ್ಲಿ ಲೀಸ್ ಕೊಡುವ ವಿಚಾರದಲ್ಲಿ ಪರಿಶೀಲನೆ ಮಾಡುವಂತಹದ್ದು ಹೋದ ಸರ್ಕಾರದಲ್ಲೂ ಕೂಡ ವಿಷಯ ಇತ್ತು, ನಾವು ಅದನ್ನು ಮಾಡ್ತಾ ಇದ್ದೇವೆ.
ಇರ್ಪಾತೆ ಅಧ್ಯಕ್ಷರೇ,
ನಾನು ತಕ್ಷಣಕ್ಕೆ ಲೀಸ್ ಕೊಡ್ತೇವೆ ಅಂತಾನೂ ನಾನೀಗ ಹೇಳಲಿಕ್ಕೆ ಹೋಗೋದಿಲ್ಲ, ಬಟ್ ಒಂದು ಪಾಸಿಟಿವ್ ಆಗಿ ಅಟ್ಲೀಸ್ಟ್ ಅದನ್ನ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋದನ್ನ ನಾನು ಸೀರಿಯಸ್ ಆಗಿ ಸ್ಟಡಿ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೇವೆ.
ಮಾನ್ಯ ಅಧ್ಯಕ್ಷರೇ, ನಾನು ಮಾನ್ಯ ಸಚಿವರಿಗೆ ninety four C, ninety four C C, fifty three ಮತ್ತು ಫಿಫ್ಟಿ ಸೆವೆನ್ ಇದು ಎಲ್ಲದನ್ನು ಕೂಡ ಒಂದರಲ್ಲೇ ತುಲನೆ ಮಾಡಬೇಡಿ ಅಂತ. ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿ ಅತ್ಯಂತ ಕಡುಬಡವರು, ಅವ್ರಿಗೆ ನೀವು ಕೊಡೋದು ಎಷ್ಟು? ಐದು ಸೆನ್ಸ್ ಹತ್ತು ಸೆನ್ಸ್ ಜಾಗ ಮಾತ್ರ ಕೊಡೋದು. ನಿವೇಶನ ಜಾಗ ಮನೆ ಎಷ್ಟು ಕಳ್ ಕೊಡ್ತೇವೆ ಅವ್ರಿಗೆ ಮಾತ್ರ ಕೊಡೋದು. ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ನಲ್ಲಿ ಎಕರೆ ಗಟ್ಟಲೆ ಕೊಡ್ತೀವಿ. ಅದಕ್ಕೆ ನೀವು ಇನ್ನೇನಾದ್ರು ಹೊಸ ಕಾನೂನು ಬಂದಾಗ ಅದು ನೋಡೋಣ, ಚರ್ಚೆ ಮಾಡೋಣ. ನೈಂಟಿ ಫೋರ್ ಮತ್ತು ನೈಂಟಿ ಫೋರ್ ಸಿ ಸಿಗೆ ಏನಾರು ಒಂದು ಸ್ಪೆಷಲ್ ತಗೊಬಂದು ಆ ಮನೆಯಲ್ಲಿ ಯಾರು ಈಗಾಗಲೇ ಹತ್ತಾರು ವರ್ಷಗಳಿಂದ ಮನೆ ಕಟ್ಕೊಳ್ತಿದ್ದಾರೆ ಅವ್ರಿಗೆ ಏನೂ ಕೊಡಕ್ ಆಗ್ತಿಲ್ಲ, ನೀವು ಇದಕ್ಕೆ ಏನಾದ್ರು ಒಂದು ಸ್ಪೆಷಲ್ ಮಾಡಿ ಡಿ ಸಿ ಅವರಿಗೆ ತಿಳಿಸೋದು ಒಳ್ಳೇದು ಅಂತ.
ಅಲ್ಲ ಅಧ್ಯಕ್ಷರೇ, ಮಾನ್ಯ ಸದಸ್ಯರು ಹೇಳುವಂತ ವಿಷಯದಲ್ಲಿ ನಾನು ವೈಯಕ್ತಿಕವಾಗಿ ಅದರ ಪರ ಇದ್ದೇನೆ. ಬಡವರು ಮನೆ ಕಟ್ಕೊಂಡಿರೋದಕ್ಕೆ ನಾವು ವಿಶೇಷ ದೃಷ್ಟಿಕೋನದಿಂದಾನೇ ನೋಡಬೇಕು ಅನ್ನುವಂತಹದ್ದು. ಇನ್ಫ್ಯಾಕ್ಟ್ ಹೋದ ಬಾರಿ ಇದೇ ಸದನದಲ್ಲಿ ಈ ತರದ್ ಇನ್ನೊಂದು ಬಂದಾಗ ನಾನು ಹೇಳಿದ್ದೇನೆ, ಯಾವ್ದಾದ್ರು ಗೋಮಾಳ ಜಾಗದಲ್ಲಿ ಹಿಂದೆ ninety four C C C reject ಮಾಡಿದ್ರೆ ನೀವು ನನ್ಗೆ ಕೊಡಿ, ನಾನು ಅದನ್ನ ರೀಇನ್ಸ್ಟೇಟ್ ಮಾಡಿ ಗ್ರಾಂಟ್ ಮಾಡ್ಕೊಡ್ತೀನಿ ಅಂತ ಕೂಡ ಹೇಳಿದ್ದೇನೆ.
ಅಧ್ಯಕ್ಷ ಒಂದ್ ನಿಮಿಷ ಅಧ್ಯಕ್ಷ,
ಅದು ಎಲ್ಲೋ ಒಂದು ಕಡೆ ಮಾಡಬಹುದಾ ಅನ್ನೋ ಜಿಜ್ಞಾಸೆ ಇದ್ರೂ ಕೂಡ ಅದು ಒಂದು ಸಮಾಜದ ಹಿತದೃಷ್ಟಿಯಿಂದ ನಾವು ಒಂದು ಹೆಜ್ಜೆ ಮುಂದೆ ಇಟ್ಟು ಮಾಡೋಣ ಅನ್ನೋ ಸಂಕಲ್ಪ ನನ್ನದು.
ನಾನು ಒಂದ್ ನಿಮಿಷ ಮಾತಾಡ, ಆಮೇಲೆ ಹೇಳ್ತೀನಿ. ನಾನು ಹೇಳಿರಪ್ಪ ಒಂದ್ ನಿಮಿಷ, ನಾನೇನು ಎದ್ದೇಳದಲ್ಲಿ ನೀವೇ ಎದ್ದೇಳ್ತಾ ಇರ್ತೀರಿ ಯಾವಾಗೂನು.
ಆದ್ರೆ ಕುಮ್ಕಿಯಲ್ಲಿ ಅದನ್ನ ಮಾಡ್ಲಿಕ್ಕೆ ಬರುತ್ತಾ ಅನ್ನುವಂತ ವಿಷಯಗಳು ಕೂಡ ಇದೆ. ಬಟ್ ನಾನಂತೂ ಸ್ಪಷ್ಟವಾಗಿ ಹೇಳ್ತೇನೆ, ಬಡವರು ಮನೆ ಕಟ್ಕೊಂಡಿರೋದನ್ನ ನಾವು ತೆರವು ಮಾಡ್ಲಿಕ್ಕೂ ಆಗೋದಿಲ್ಲ. ಆ ದೃಷ್ಟಿಯಿಂದ ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆ ಒಂದು ಸಕಾರಾತ್ಮಕವಾದ ದೃಷ್ಟಿಯಿಂದ ಅದನ್ನು ಕೂಡ ನಾನು ಎಕ್ಸಾಮಿನ್ ಮಾಡ್ತೇನೆ. ನಾನು ಸ್ಪಷ್ಟವಾಗಿ ಪ್ರಾಮಿಸ್ ಮಾಡೋದಿಲ್ಲ. ಆದ್ರೆ ಬೇರೆ ಗೋಮಾಳದ್ದಾದ್ರೆ I stand promise ಮಾಡ್ತೇನೆ, ನಾನು ಇದ್ರೂ ಮಾಡ್ಕೊಡ್ತೇನೆ ನಾನು. ಆದ್ರೆ ಕುಮ್ಕಿ ವಿಷಯ ಬಂದಾಗ ಅಷ್ಟು ಸ್ಪಷ್ಟವಾಗಿ ನಾನು ಹೇಳಲಿಕ್ಕಾಗೋದಿಲ್ಲ. ಆದ್ರೆ ಖಂಡಿತವಾಗಿ ನೀವು ಹೇಳುವಂತ ವಿಷಯ ನನಗೆ ಕನ್ವಿನ್ಸ್ ಆಗಿದೆ, ಕಾನೂನಲ್ಲಿ ಮಾಡ್ಲಿಕ್ಕಾಗುತ್ತಾ ಅನ್ನೋದನ್ನ ನಾನು ಸಕಾರಾತ್ಮಕವಾಗಿ ಖಂಡಿತ ಅದನ್ನ ನಾನು ಶ್ರದ್ಧೆಯಿಂದ ಗಮನ ಇಟ್ಟು ಪರಿಶೀಲನೆ ಮಾಡ್ತೇನೆ.
ಸನ್ಮಾನ್ಯ ಅಧ್ಯಕ್ಷ, ಅಧ್ಯಕ್ಷ ಒಂದ್ ನಿಮಿಷ ಅಧ್ಯಕ್ಷ, ಅಧ್ಯಕ್ಷ ಮಾನ್ಯ ಸಚಿವರಿಗೆ ಮನವಿ ಮಾಡ್ತೀನಿ.
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಈ ninety four C C ninety four C C ಮತ್ತೆ ಇದು ಅದನ್ನ ಅವಧಿನ ಸ್ವಲ್ಪ ವಿಸ್ತರಣೆ ಮಾಡ್ಲಿಕ್ಕೆ ಒಂದು ಸಹಾಯ ಮಾಡಿಕೊಡಿ ಸರ್. ಯಾಕಂದ್ರೆ ಬೆಂಗಳೂರು ನಗರ ಸುತ್ತಮುತ್ತ ಸಾಕಷ್ಟು ಈ ತರ ಸಮಸ್ಯೆ ಇನ್ನೂ ಇತ್ಯರ್ಥ ಆಗಿಲ್ಲ. ಅದೇ ಸಚಿವರೇ, ದಯಮಾಡಿ ಅದನ್ನ ಎಕ್ಸ್ಟೆಂಡ್ ಮಾಡಿ ಇನ್ ಎಲ್ಲೆಲ್ಲಿ ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಇದೆ ಅದನ್ನ ಮಾಡ್ಕೊಡ್ಲಿಕ್ಕೆ ಸಹಕಾರ ಮಾಡ್ಕೊಡ್ಬೇಕಂತ
ಬೆಂಗಳೂರು ಬೆಂಗಳೂರಲ್ಲ ಬೆಂಗಳೂರ ರಾಜ್ಯ ಒಂದು ಸಚಿವೆ ninety four C ninety four C C ರಾಜ್ಯಕ್ಕೆ ಟೈಮ್ ಕೊಟ್ರೆ, ಅವಕಾಶ ಮಾಡಿಕೊಟ್ರೆ ರಾಜ್ಯಕ್ಕೆ ಅನುಕೂಲ ಆಗ್ತದೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರೇ, ಇದರಲ್ಲಿ last ಇದಲ್ಲಿ ಇದಲ್ಲಿ
ನೈಂಟಿ ಫೋರ್ ಸಿ ಮತ್ತೆ ನೈಂಟಿ ಫೋರ್ ಸಿ ಸಿ
ಅಲ್ಲ, ನಿಜವಾಗ್ಲೂ ಕಾಲಾವಕಾಶ ಮಾನ್ಯ ಅಧ್ಯಕ್ಷರೇ, ಕೊನೆಯದು
ನಾವು ಕೂಡ ಧ್ವನಿಗೂಡಿಸ್ತೀವಿ.
ತುಂಬಾ ತುಂಬಾ ಜನ ತೊಂದರೆ ಆಗಿದೆ ಅಧ್ಯಕ್ಷ.
ಕೊನೆಯ ಪ್ರಶ್ನೆ.
ನೈಂಟಿ ಫೋರ್ ಸಿ ಮತ್ತೆ ನೈಂಟಿ ಫೋರ್ ಸಿ
ದಯವಿಟ್ಟು
ಆಯ್ತು, ಈಗ ಪ್ರಶ್ನೆಗೆ
ಸಿ ಇದು
ಕಂದಾಯ ಸಚಿವರು.
ಕ್ಲಾರಿಫಿಕೇಶನ್ ಕೇಳ್ತಾರೆ, ಯಾಕೆ ನಿಂತಿದ್ದೀರಿ?
ಅಧ್ಯಕ್ಷೆ ಅಧ್ಯಕ್ಷೆ
ಅಲ್ಲ ಸಭಾಧ್ಯಕ್ಷರೇ,
ಕೂತ್ಕೊಳ್ಳಿ, ಪ್ರಶ್ನೋತ್ತರ, ಚರ್ಚೆ ಅಲ್ಲ.
ninety four ninety
ಅಲ್ಲಲ್ಲ, ಕಾಲಾವಕಾಶ ಕೇಳಲಿಕ್ಕೆ.
ಪ್ರಶ್ನೋತ್ತರ ಪ್ರಶ್ನೆ clarification ಕೇಳ್ತಾರೆ.
four C ninety four C C ಇದು ಇದು ಅವಕಾಶ ಮಾಡಿಕೊಟ್ರೆ ರಾಜ್ಯಕ್ಕೆ ಅನುಕೂಲ ಆಗ್ತದೆ.
ಹೇಳಿದೆ, ಒಂದ್ ನಿಮಿಷ ಹೇಳ್ಬಿಡ್ತೇನೆ.
ತೊಂದರೆ ಆಗಿದೆ, ಎಲ್ಲಾ ಕಡೆ ತೊಂದರೆ ಆಗಿದೆ ಅಧ್ಯಕ್ಷೆ.
ನಾನು ನಾನು ಅಧಿಕ ಅಧಿಕಾರಿಗಳಿಗೆ ಆಲ್ರೆಡಿ ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ.
ಅಧ್ಯಕ್ಷರೇ, ಒಂದೇ ಒಂದೇ ನಿಮಿಷ.
ಯಾವ್ದಾದ್ರು ರಿಜೆಕ್ಟ್ ಮಾಡಿದ್ರೆ ಅಂತದ್ ರಿಓಪನ್ ಮಾಡಿ ನನಗ್ ಕಳ್ಸ್ಕೊಡಿ ಅಂತ ಹೇಳಿದ್ದೇನೆ. ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಮಾಡ್ತಿಲ್ಲ ಇಲ್ಲಿವರೆಗೂ.
ಆ ನಿಮ್ಗೂ ಗೊತ್ತಿದೆ, ನಮಗೂ ಗೊತ್ತಿದೆ ಅಧಿಕಾರಿಗಳು ಕೆಲವು ವಿಷಯಗಳನ್ನ ಎಷ್ಟು ಮಟ್ಟಿಗೆ ಕಿವಿಗೆ ಹಾಕೊಳ್ತಾರೆ ಅಂತ. ಅದಕ್ಕೆ ಬರೀ ಅವ್ರಿಗೆ ಬಿಡೋದ್ ಬೇಡ. ಅಂತದ್ ಯಾವ್ದನ ಇದ್ರೆ ನೀವು ನನ್ ಗಮನಕ್ಕೆ ತಗೊಂಡ್ ಬನ್ನಿ, ನಾನು ಪರ್ಸನಲ್ ಆಗಿ ಅಟೆಂಡ್ ಮಾಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಕೊನೆಯದು
ಅವ್ರಿಗೆ ಹೇಳಿದ್ದೇನೆ, ಅದು ಆ ಹೇಳಿದ್ರೆ ಎಷ್ಟಾಗುತ್ತೆ ಅನ್ನೋದು ನನಗ್ ಗೊತ್ತಿದೆ. ಈಗ ಅದ್ರ ಬೇಡ, ಸಮಸ್ಯೆ ಪರಿಹಾರ ಆಗ್ಬೇಕು, ನನ್ ಗಮನಕ್ಕೆ ಕೊಡಿ.
ಅಲ್ಲ, ಅವಧಿ ವಿಸ್ತರಣೆ ಮಾಡಕ್ ಕೇಳಿದ್ವಿ ಅಧ್ಯಕ್ಷ ಅಷ್ಟೇ.
ಅದೊಂದು ಸರ್, ಕೆಲವರು ಅರ್ಜಿ ಬೇರೆ ಬೇರೆ ಕಾರಣದಿಂದ ಹಾಕ್ಲಿಲ್ಲ.
ಅಲ್ಲ ಅಲ್ಲ, ಚರ್ಚೆ ಇಲ್ಲ, ಅವಧಿನ ವಿಸ್ತರಣೆ
ಮಾನ್ಯ
ಒಂದ್ ಸ್ವಲ್ಪ ಒಂದ್ ಮೂರ್ ನಾಲ್ಕು ತಿಂಗಳು ಒಂದ್ ಸ್ವಲ್ಪ
ಮಾಡೋದು ಒಂದು ತಾವ್ ಹೇಳಿ ಅಂತ.
ಮಾನ್ಯ ಮಾನ್ಯ ಸಚಿವರೇ, ಇದ್ರ ನಡುವೆ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ನಿಮ್ ಗಮನಕ್ಕೆ ನಾನು
ಟೈಮ್ ಕೊಡಿ ಸರ್.
ಬಿಡ ಮಾರಯ್ಯ,
ಅಶೋಕ್ ಕೂತ್ಕೊಳ್ಳಿ.
ಮೌಖಿಕವಾಗಿ ತಂದಿದ್ದೇನೆ.
ಬೇರೆಯವ್ರಿಗೆ ಬಿಡಮ್ಮ.
ಏ ಒಂದೇ ಲಾಸ್ಟ್ ಕ್ವಶನ್ಸ್ ಇದಕ್ಕೆ ಸಂಬಂಧಪಟ್ಟಿದ್ದೆ.
ಹರೀಶ್,
ಫಿಫ್ಟಿ ತ್ರೀ ಮತ್ತು ಫಿಫ್ಟಿ ಸೆವೆನ್ ಗಳನ್ನ ಅಕ್ರಮ ಸಕ್ರಮ ಸಮಿತಿ ಅಥವಾ ಬಗರುಕುಂ ಸಮಿತಿಯ ಗಮನಕ್ಕೆ ತಾರದಲೆ ಕಂದಾಯ ಇಲಾಖಾ ಅಧಿಕಾರಿಗಳ ಮಟ್ಟದಲ್ಲೇ ಆ ಅರ್ಜಿಗಳನ್ನ ಇತ್ಯರ್ಥ ಮಾಡ್ತಾ ಇದ್ದಾರೆ, ಅಂದ್ರೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ನೀವು ಸಮಿತಿಯನ್ನ ರಚನೆ ಮಾಡಿ ಸಮಿತಿಗೆ ತರದಲೆ ರಿಜೆಕ್ಟ್ ಮಾಡಿಬಿಟ್ರೆ ಸಮಿತಿಯ ಪಾವಿತ್ರ್ಯತೆ ಏನು ಉಳಿಯುತ್ತೆ? ಹಾಗಾಗಿ ದಯಮಾಡಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಇದನ್ನು ಸೂಚನೆ ಕೊಡಿ. ರಿಜೆಕ್ಟ್ ಇರ್ಬೋದು ಅಥವಾ ಮಂಜೂರಾತಿ ಇರ್ಬೋದು, ಆ ಸಮಿತಿಗೆ ಅಧಿಕಾರ ಇರೋದು. ಇದಕ್ಕೇನಾದ್ರು ಒಂದು ಸಣ್ಣದು ನೀವು ಅಧಿಕಾರಿಗಳಿಗೆ ಕೊಡ್ಲಿಲ್ಲ ಅಂತಂದ್ರೆ ಸಮಿತಿ ಮುಂದೆ ಬರ್ತಾನೆ ಇಲ್ಲ, ಎಲ್ಲರೂ ಕೂಡ ರಿಜೆಕ್ಟ್ ಮಾಡ್ತಾ ಕೂತಿದ್ದಾರೆ. ಇದರಿಂದ ತುಂಬಾ ಸರಿ ಅವ್ಯವಹಾರಕ್ಕೂ ಕಾರಣ ಆಗುತ್ತೆ ಮತ್ತು ಅರ್ಹರಿಗೆ ಸಿಗದಲೇ ಇರುವಂತ ವಂಚಿತರಾಗುವಂತ ಸಾಧ್ಯತೆಗಳಿದೆ. ಹಾಗಾಗಿ ದಯಮಾಡಿ ಅದಕ್ಕೆ ಅವಕಾಶ ಕೊಡದಲೆ ಸಮಿತಿಯ ಮುಂದೆ ಬರಬೇಕು ಅಂತೇಳಿ ಒಂದು ಆದೇಶ ಕೊಡಬೇಕು.
ಈಗ ಇದು ಅಗತ್ಯವಾಗಿ ವಿಷಯ ಬಹಳ ಜನ ಚರ್ಚೆ ಮಾಡಿ ಕೇಳಿದೆ.
ಸನ್ಮಾನ್ಯ ಸಭಾ
ಒಂದು ಸೆಕೆಂಡ್ ಟೈಮ್ ಕೊಡುವ ಗಡಿಬಿಡಿ ಮಾಡಿರಿ. ಬಹಳ ಚರ್ಚೆ ಮಾಡಿ ಕೇಳಿದಿರಿ.
ಅಧ್ಯಕ್ಷರೇ,
ಈ ಸೆಷನ್ ಆದ ತಕ್ಷಣ ಮಂತ್ರಿಗಳು ರೂಮ್ ಅಲ್ಲಿ ಇದ್ದಾರೆ ಕಚೇರಿಯಲ್ಲಿ, ಅಲ್ಲಿ ಕೂತ್ಕೊಂಡು ಎಲ್ಲ ಡೀಟೇಲ್ ಆಗಿ ಮಾತಾಡಿ.
ಅಧ್ಯಕ್ಷರೇ, ಒಂದೇ.